ಡಾಕ್ಟರ್ ಹರೀಶ್ ಸರ್ ಅವರು ಮುಳಬಾಗಿಲು ತಾಲೂಕಿನಿಂದ ಆಗಮಿಸಿ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ನೀಡಿರ್ತಾರೆ. ಆ ಉಪನ್ಯಾಸ ಕಾರ್ಯಕ್ರಮ ತುಂಬ ತುಂಬ ಉಪಯುಕ್ತವಾದಂಥ ಒಂದು ಉಪನ್ಯಾಸ ಆಗಿದೆ. ಮಕ್ಕಳಿಗಂತೂ ಈಗಿನ ಕಾಲದಲ್ಲಿ ವಿಶೇಷವಾಗಿ ಏನೇನೋ ರೀತಿಯಾದಂತಹ ಒಂದು ಸಮಸ್ಯೆಗಳು ಕಾಡ್ತಾ ಇದೆ ಆರೋಗ್ಯದ ವಿಷಯದಲ್ಲಿ. ಆ ಎಲ್ಲ ಸಮಸ್ಯೆಗಳಿಗೆ ನಾವು ಸಾವಿರಾರು ದುಡ್ಡು ಖರ್ಚು ಮಾಡೋದಲ್ದಿರ ಟೆನ್ಷನ್ ತಗೊಂಡು ಡಾಕ್ಟರ್ಗಳನ್ನು ಹುಡ್ಕೊಂಡು ಹೋಗಿ ನಾವು ಸಾಲ ಸೋಲ ಮಾಡಿ ಪರಿಹಾರ ಆಗದೇ ಇರತಕ್ಕಂಥ ಸಮಸ್ಯೆಗಳು ಇನ್ನೂ ಉಳ್ಕೊಂಡಿದ್ದಾವೆ. ಜೊತೆಗೆ ಯಾವುದೋ ಒಂದು ಕಾಯಿಲೆ ಅಂತ ಹೋದ್ರೆ ಅಲ್ಲಿ ಹೋದ್ಮೇಲೆ ನಾಲ್ಕಾರು ಕಾಯಿಲೆಗಳು ಗೊತ್ತಿಲ್ಲದಿರೋ ನಮಗೆ ಕಾಡ್ತಾ ಇದ್ದಾವೆ. ಅಲ್ಲಿ ಬಳಸುವಂಥ ಔಷಧಿಗಳು, ಆ ಟ್ರೀಟ್ಮೆಂಟ್ಗಳು, ಆ ಚೆಕಪ್ಗಳು ನೋಡೇನೆ ಕಾಯಿಲೆಗಳು ಶುರುವಾಗುವಂಥದ್ದು ಕೂಡ ಜಾಸ್ತಿ ಆಗಿದೆ ಈ ಕಾಲದಲ್ಲಿ. ಸೊ ಆದ್ರಿಂದ ಸಾರವರು ಕೊಟ್ಟಂಥ ಉಪನ್ಯಾಸದಲ್ಲಿ ಲೈವ್ ಆಗಿ ಪ್ರಾಕ್ಟಿಕಲ್ ಆಗಿ ಅವ್ರು ತಂದಂಥ ಗಿಡಮೂಲಿಕೆಗಳನ್ನು ನೋಡಿದ್ರೆ ಸುಮಾರು ಒಂದು 50-60 ಕಾಯಿಲೆಗಳನ್ನು ಮೀರಿಸುವಷ್ಟು ಮೂಲಿಕೆಗಳನ್ನ, ಎಲೆಗಳನ್ನ ತಂದು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಬಹಳ ಸ್ಪಷ್ಟವಾಗಿ ಅರ್ಥವಾಗುವಂತೆ ಮಕ್ಕಳ ಎಲ್ಲ ಒಂದು ಅನುಮಾನಗಳನ್ನು ಪರಿಹರಿಸ್ತಾ ತುಂಬ ಅರ್ಥಪೂರ್ಣವಾಗಿ ಹೇಳಿರುವಂಥದ್ದು. ಬಹುಶಃ ಆರೋಗ್ಯದ ವಿಷಯದಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ನಯ ಪೈಸೆ ಇಲ್ಲದೆ ಏನು ಹಿತ್ತಲ ಗಿಡ ಮದ್ದಲ್ಲ ಅಥವಾ ಹಿತ್ತಲಲ್ಲೇ ನಮ್ಮ ಎಲ್ಲ ಆರೋಗ್ಯ ಇದೆ, ಗಿಡಗಳನ್ನು ನಾವು ಬೆಳೆಸ್ಕೋಬಹುದು, ಅಥವಾ ವೇಸ್ಟ್ ಆಗಿ ನಮ್ಮ ಸುತ್ತಮುತ್ತಲು ಬೆಳೀತಾ ಇರ್ತಕ್ಕಂಥ ಗಿಡಗಳು ಯಾವುದು ವೇಸ್ಟ್ ಅಲ್ಲ ಎಂಬತಕ್ಕಂಥದ್ದು ಇವತ್ತು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ ಸರ್. ಮಕ್ಕಳಿಗೂ ಅರ್ಥ ಆಗಿದೆ. ಬಹುಶಃ ನನ್ಗನ್ನಿಸ್ತು, ಇದ್ಯಾವುದು ಹಾಲು ಗಿಡ ತೋರಿಸಿದ್ರಿ ನೀವು, ತೋಟದಲ್ಲಿ ಏನು ಒಂದು ಉಳುಮೆ ಮಾಡಿದ್ರೆ ಯಾವುದಾದ್ರೂ ಗಿಡ 15 ದಿವಸದಲ್ಲಿ ಇಷ್ಟುದ್ದ ಬೆಳೆಯುತ್ತೆ ಅಂತಂದ್ರೆ ಅದು ಹಾಲು ಗಿಡ. ಹಾಲು ಗಿಡ ತೋಟ ತುಂಬಾ ಒಂದು ಗಿಡ ಈ ಒಂದು 6 ತಿಂಗಳಲ್ಲಿ ಕಾಣಿಸಿದೆ ಅಂತಂದ್ರೆ ಇನ್ನೊಂದು 6 ತಿಂಗಳು ಇಡೀ ತೋಟ ತುಂಬಾ ಇರುತ್ತೆ. ಅಷ್ಟು ಬೇಗ ಸ್ಪ್ರೆಡ್ ಆಗುತ್ತೆ, ಅಷ್ಟು ಬೇಗ ಬೆಳೆಯುತ್ತೆ ಅದು. ಅರ್ಥ ಆಯ್ತಾ? ಆ ಗಿಡದಲ್ಲೂ ಕೂಡ ಆರೋಗ್ಯ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಮ್ಮ ತೋಟದಲ್ಲಿ ಬಹಳಷ್ಟು ಇರ್ತಾ ಇತ್ತು. ಇವತ್ತು ನಾನು ತಿಳ್ಕೊಂಡೆ ಅದನ್ನ. ಅದು ಹಿಂದೆ ಪದ್ಧತಿ ಐತಲ್ಲ, ಏನು ಬೇದಿಗೆ ತಗೊಳ್ಳೋದು ಅಥವಾ ಮೋಷನ್ ಆಗ್ಲಿಕ್ಕೆ ತೆಗೆದುಕೊಳ್ಳೋದು ಅಂತ ಸಣ್ಣ ಮಕ್ಕಳಿಂದ ಅವ್ರಿಗೆ 2 ತಿಂಗಳಿಗೆ ತಿಂಗಳಿಗೊಂದು ತಂದೆ ತಾಯಿಗೆ ಕೊಟ್ಟು ಕೊಟ್ಟು ಅವ್ರ ಆರೋಗ್ಯವನ್ನ ಚಿಕ್ಕಂದಿನಲ್ಲಿ ಬಹಳ ಚೆನ್ನಾಗಿ ಬೆಳೆಸ್ತಾ ಇದ್ರು. ಆವಾಗ ಔಷಧಿ ಗುಳಿಗೆಗಳು ಬಳಸ್ತಾ ಇದ್ರು. ಸಾರು ಹೇಳಿದ್ರೆ ಇದರಲ್ಲೇ ಬಹಳಷ್ಟು ಗಿಡ ಇದೆ ಅಂತಂದ್ರೆ ಒಂದು ಪೈಸೆ ಖರ್ಚು ಮಾಡ್ಕೊಂಡು ಹೋಗಿ ಖರ್ಚು ಮಾಡೋ ಅಗತ್ಯ ಇಲ್ಲ, ಡಾಕ್ಟರ್ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನಮ್ಮ ಸುತ್ತಮುತ್ತಲೇ ಹುಡುಕಿ ಅದನ್ನ ತಂದು ಸ್ವಲ್ಪ ಬಳಸ್ಕೊಂಡ್ರೆ ಅದು ಚಿಕ್ಕ ಮಕ್ಕಳಿಗೆ ಮಾತ್ರ ಅಲ್ಲ, ಆಕ್ಚುಲಿ ದೊಡ್ಡವರು ಕೂಡ 50 ವರ್ಷ, 30 ವರ್ಷ, 40 ವರ್ಷ ಎಲ್ಲರೂ ಕೂಡ 3 ತಿಂಗಳಿಗೆ 6 ತಿಂಗಳಿಗೆ ಅದನ್ನು ಬಳಸ್ತಾ ಇದ್ರು. ಅದು ಪ್ರಿಕಾಷನರಿ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಈಗೆಲ್ಲ ಮರ್ತೋಗಿದ್ದಾರೆ. ಏನೇ ಸಣ್ಣ ಕೆಮ್ಮು ಬಂದ್ರೆ ಏನೇ ವಿಷಯ ಆದ್ರೂ ಕೂಡ ಪಟ್ ಅಂತ ಓಡ್ತೀವಿ ಮೆಡಿಕಲ್ಸ್ಗೆ, ಇಲ್ಲ ಡಾಕ್ಟರ್ ಹತ್ರ ಹೋಗ್ತೀವಿ. ಅಂದ್ರೆ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕೆ ಅಂತ ಹೋಗ್ತಾ ಇದ್ದೀವಿ, ಕಾಯಿಲೆಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ ಅಂತ ನಮ್ಗೆ ಗೊತ್ತಿಲ್ಲ. ಅದು ಇವತ್ತು ಅರ್ಥ ಆಗ್ತಾ ಇದೆ. ಈ ಏನು ನಾಡು ವೈದ್ಯ, ನಾಡಿ ವೈದ್ಯ ಅಂತ ಏನು ಇವತ್ತು ಸಾರ್ ಹೇಳಿದ್ರಲ್ಲ, ಗಿಡಮೂಲಿಕೆಗಳಿರ್ಬೋದು, ಎಲೆಗಳಿರ್ಬೋದು, ಇದನ್ನೇನಾದ್ರೂ ನಾವು ಬಳಸ್ಕೊಂಡಿದ್ದೇ ಆದಲ್ಲಿ, ಉಪಯೋಗಿಸ್ಕೊಂಡಿದ್ದೇ ಆದಲ್ಲಿ ಹಣದ ಖರ್ಚು ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ಸು ಇಲ್ಲದಿರ, ಪರಿಸರಕ್ಕೂ ತೊಂದರೆ ಇಲ್ದಿರ, ಎಲ್ಲ ರೀತಿಯಲ್ಲೂ ಇವತ್ತಿನ ವೈದ್ಯ ಏನಾಗಿದೆ, ನಮ್ಮನ್ನು ಹಾಳು ಮಾಡ್ತಾರೆ. ನಮ್ಮ ಕುಟುಂಬವನ್ನು ಮಾತ್ರ ಹಾಳು ಮಾಡ್ತಾ ಇಲ್ಲ, ಪರಿಸರನ ಹಾಳು ಮಾಡ್ತಾ ಇದೆ. ನೋಡಿ, ಇವತ್ತು ಆ ಇಂಜೆಕ್ಷನ್ ಬಾಟ್ಲ್ಗಳು, ಇನ್ನೊಂದು ಹಾಳು ಓಡು ಪರಿಸರಕ್ಕೆ ಹಾಕಿ ಯಾವ ರೀತಿಯಲ್ಲಿ ನಾಶ ಮಾಡ್ತಾ ಇದೀವಿ. ಪರಿಸರವನ್ನ ಉಳಿಸ್ಕೊಳ್ಳೋದು, ನಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳೋದು, ನಮ್ಮ ಆರ್ಥಿಕತೆಯನ್ನು ಉಳಿಸ್ಕೊಳ್ಳೋದು, ಸಂಪತ್ತನ್ನು ಉಳಿಸ್ಕೊಳ್ಳೋದು ಎಲ್ಲವೂ ಕೂಡ ಇದರಲ್ಲಿ ಅಡಗಿದೆ. ಅದರಿಂದ ಇದು ಬಹಳ ಉಪಯುಕ್ತವಾಗಿದ್ದು, ನನಗಂತೂ ಬಹಳ ಅದ್ಭುತವಾಗಿ ಉಪಯುಕ್ತ ಆಗಿದೆ ಇದು. ಮಕ್ಕಳು ತುಂಬಾ ಅರ್ಥ ಆಗಿದೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ, ಅವರಲ್ಲಿದ್ದಂಥ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಕ್ಕಿದೆ. ಬಟ್ ಏನಾಗ್ತಾ ಇದೆ ಆಧುನಿಕ ಯುಗದಲ್ಲಿ, ಇತ್ತೀಚಿನ ಯುಗದಲ್ಲಿ ಏನಾಗ್ತಾ ಇದೆ, ಈ ಜನರೇಷನ್ನು ನಮ್ಮನ್ನು ಸೇರಿಸ್ಕೊಂಡು ಏನಾಗ್ತಾ ಇದೆ, ಕೇಳಿಸ್ಕೊಳ್ತೀವಿ, ಅದನ್ನು ರೂಢಿಸ್ಕೊಳ್ಳೋದಿಲ್ಲ. It's very important. ಇಲ್ಲಿ ನಾವು ಇಷ್ಟೊಂದು ವಿಷಯಗಳನ್ನು ತಿಳ್ಕೊಂಡಿದ್ದು ಮುಖ್ಯ ಅಲ್ಲ. ಸರ್ ಅವರು ಇಷ್ಟು ದೂರ ಬಂದು ಇಷ್ಟೊಂದು ಮಾಹಿತಿಯನ್ನು ಕೊಟ್ಟು ಅವರ ಎಕ್ಸ್ಪೀರಿಯನ್ಸ್ ಅನ್ನೆಲ್ಲ ನಮ್ಮ ಮುಂದೆ ಇಟ್ಟಿದ್ದಾರೆ ಅಂತಂದ್ರೆ, ಅದು ಎಲ್ಲೋ ಒಂದು ಕಡೆ ಈ ನಾಡಿ ವೈದ್ಯ ಅಥವಾ ಈ ಒಂದು ಎಲೆ ಗಿಡಮೂಲಿಕೆಗಳಿಂದ ನ್ಯಾಚುರಲ್ ವೈದ್ಯ ಅಂತ ಇದೆಯಲ್ವಾ, ಇದು ಮುಂದುವರಿಬೇಕು. ನಮ್ಮ ಮನೆಗಳಲ್ಲಷ್ಟೇ ಸಣ್ಣ ಮಕ್ಕಳಿಂದ ದೊಡ್ಡವರೆಗೂ ಯಾವ ಹಾಸ್ಪಿಟ್ಲಲ್ಲಿ ನೋಡ್ತಿದ್ದಿರ್ಲಿಲ್ಲ. ಎಲ್ಲ ತೋಟದಲ್ಲ ಮನೆ ಹತ್ರ ಇದ್ದಿದ್ದಂತ ಎಲ್ಲ ವೈದ್ಯ ಮಾಡ್ಕೊಂಡೇ ಪರಿಹಾರ ಮಾಡ್ಕೊಳ್ತಾ ಇದ್ರು. ಈಗ ದುಡ್ಡು ಖರ್ಚು ಮಾಡ್ಕೊಂಡು ಎಲ್ಲೆಲ್ಲೋ ಬೆಂಗಳೂರು, ಮಂಗಳೂರು ಅಂತ ಹೋಗ್ತಾ ಇದ್ರು. ಸೊ ಇದರಿಂದ ನಾನಾ ರೀತಿಯಾದಂಥ ಟೆನ್ಷನ್ನು, ಆ ಹಣದ ಖರ್ಚು, ಅದನ್ನೆಲ್ಲ ಬಿಡಬೇಕು ಅಂತಂದ್ರೆ ನಮ್ಮಲ್ಲಿ ಅದು ನಮ್ಮ ಈ ನಾಡಿ ವೈದ್ಯ ಅನ್ನೋದು ದೇಶದಲ್ಲಿ ಇದೆಲ್ಲ ಕಾಲದಿಂದಲೂ ಕೂಡ ಅದ್ಭುತವಾಗಿ ಬೆಳೆದಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಭಾರತ ಅಂದ ತಕ್ಷಣನೇ ಅದು ಮೂಲ ಇದೆ ಇವೆಲ್ಲವೂ ಕೂಡ. ಸೊ ಆ ಮೂಲನ ನಾವು ಇವತ್ತು ಬಹಳಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀವಿ. ಇದನ್ನು ಇಲ್ಲಿಗೆ ಬಿಡೋದು ಬೇಡ, ಇನ್ನು ಮುಂದುವರಿಸಬೇಕು. ಸಾರ್ ಅವ್ರ ಉದ್ದೇಶನೂ ಕೂಡ ನಮ್ಮಂಥವ್ರು ಕಲ್ತು ಇನ್ನೊಂದಷ್ಟು ಜನಾಂಗಕ್ಕೆ ಜನಸೇವೆ ಅವ್ರೇನ್ ಮಾಡ್ತಿದ್ದಾರೆ, ನಮ್ಮ ಸೇವೆ ಪ್ಲಸ್ ಜನಸೇವೆ, ಅದನ್ನು ಕೂಡ ಮಾಡ್ತಾ ನಾವು ಒಂದಷ್ಟು ಜನಕ್ಕೆ ಅರಿವನ್ನು ಕೊಟ್ಟಾಗ ಏನಾಗುತ್ತೆ, ಈ ಒಂದು ಈ ಮೆಡಿಕಲ್ ಮಾಫಿಯಾ ಅಂತ ಇವತ್ತು ಶುರುವಾಗಿದೆ ಗೊತ್ತಾ. ಅವ್ರು ನೀವು ಡಾಕ್ಟರ್ ಹತ್ರ ಹೋದ್ರೆ ಯಾವ ವಿಷಯನೂ ಕೂಡ ಬಿಡಿಸಿ ಹೇಳೋದೇ ಇಲ್ಲ. ಹೋದ ತಕ್ಷಣ ಟೆಸ್ಟು ಮಾತ್ರ ಇಂಜೆಕ್ಷನ್, ದುಡ್ಡು ತಗೊಳ್ಳೋದಷ್ಟೇ ಸದ್ಯಕ್ಕೆ. ಇದು ಯಾಕೆ ಬಂತು, ನೀವು ಹೇಗಿದ್ದೀರಾ, ನಿಮ್ಮ ನಡವಳಿಕೆ ಏನು, ನಿಮ್ಮ ಊಟ ಉಪಚಾರ ಏನು ಅಂತ ಯಾರಾದ್ರೂ ಕೇಳ್ತಾರಾ? ಕೇಳಲ್ಲ ಅವ್ರು. ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ದುಡ್ಡು ಬೇಕು. ಮಾತ್ರೆ ಇಂಜೆಕ್ಷನ್ ಕೊಡ್ತಾರೆ, ಇನ್ನು ದುಡ್ಡು ಜಾಸ್ತಿ ಆಗ್ತದೆ. ಒನ್ಸ್ BP sugar ಬಂತು ಅಂತಂದ್ರೆ ಪರ್ಮನೆಂಟ್ ಕಸ್ಟಮರ್ಸ್ ಅವ್ರಿಗೆ, ಪರ್ಮನೆಂಟ್. ತಿಂಗಳಿಗೆ 2 ತಿಂಗಳಿಗೆ ಹೋಗಿ ಚೆಕ್ ಮಾಡು, BP tablet ತಗೋ, ಶುಗರ್ ಟ್ಯಾಬ್ಲೆಟ್ ತಗೋ, ದುಡ್ಡು ಕೊಡು, ಸಾಯೋವರೆಗೂ ಇದೆ.
ಯಾರು ಕೂಡ ಇಷ್ಟು ನೀಟಾಗಿ ಕ್ಲಿಯರ್ ಆಗಿ ಯಾವ ಡಾಕ್ಟ್ರು ಕೂಡ ಹೇಳೋದಿಲ್ಲ. ಅದು ಮೆಡಿಕಲ್ ಮಾಫಿಯಾ, ಕಮರ್ಷಿಯಲ್ ಆಗಿದೆ. ಅದನ್ನೆಲ್ಲ ನಾವು ತಡಿಬೇಕು ಅಂತಂದ್ರೆ ಒಂದೇ ಒಂದು ಅಸ್ತ್ರ, ನಾಡು ವೈದ್ಯ ಏನಿದೆಯಲ್ಲ, ಅದನ್ನ ನಾವೆಲ್ಲರೂ ಕೂಡ ರೂಢಿಸ್ಕೊಳ್ಬೇಕು. ಹಾಗೆ ಮಾಡ್ಕೊಳ್ಳೋಣ ನಾವೆಲ್ಲ, ನಾವು ಆರೋಗ್ಯವಾಗಿ ಬೆಳೆಯೋಣ, ನಮ್ಮ ದೇಶವನ್ನು ಆರೋಗ್ಯಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಸಾರ್ ಅವ್ರಿಗೆ ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.